ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಅಜಿತ್ ಹನಮಕ್ಕನವರ್. ಈಗ ಈ ವಾರದ news hour special. News hour ಸ್ಪೆಷಲ್ನಲ್ಲಿ news person of the week ಇರ್ತಾರೆ ಅಥವಾ news subject of the week ಬಗ್ಗೆ ಮಾತನಾಡುವುದಕ್ಕೆ ಒಬ್ಬ ಅತಿಥಿ ನಮ್ಮ ಮಧ್ಯದಲ್ಲಿರ್ತಾರೆ. ಏನು ಈ ವಾರದ news subject of the week? Basavamurthy Madara Chennaiah ಸ್ವಾಮೀಜಿಗಳು ಹೊಸಪೇಟೆಯಲ್ಲಿ ಒಂದು ಭಾಷಣದಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅದು ಪತ್ರಿಕೆಗಳಲ್ಲಿ ವರದಿಯಾದಂತೆ ಯಥಾವತ್ತಾಗಿ ಹೇಳೋದಾದರೆ, ಮತಾಂತರ ತಡೆಯದಿದ್ದರೆ ಮಠಗಳ ಮೇಲೆ ಹಸಿರು ಧ್ವಜ, ಜಾತಿ ಮನೆಯೊಳಗೆ ಹೊರಗೆ ಒಗ್ಗಟ್ಟಿರಲಿ ಅನ್ನುವುದು ಅವರ ಹೇಳಿಕೆ. ಸ್ವತಃ ಸಮಾಜ ಕಲ್ಯಾಣ ಸಚಿವರಾದ ಎಚ್ ಸಿ ಮಹಾದೇವಪ್ಪನವರು ಸೇರಿದಂತೆ ಅನೇಕರಿಂದ ಈ ಹೇಳಿಕೆಗೆ ವಿರೋಧ. ಸ್ವಾಮಿಗಳಾದಂಥವರು ರಾಜಕೀಯ ಮಾಡಬಾರದು, ಸಮಾಜದ ಹಿತ ಕಾಯಬೇಕು, ದ್ವೇಷವಿಲ್ಲದ ಸಾಮರಸ್ಯದ ನಾಡು ಕಟ್ಟುವ ಅತ್ಯುನ್ನತ ಜವಾಬ್ದಾರಿ ಅವರ ಮೇಲೆ ಇರುತ್ತೆ, ಇತ್ಯಾದಿ ಇತ್ಯಾದಿ. ಹಾಗಾದರೆ ಸ್ವಾಮೀಜಿಗಳು ಮತಾಂತರದ ವಿಷಯ ಮಾತನಾಡಬಾರದ? ಜಾತಿ ಮನೆಯೊಳಗೆ ಹೊರಗೆ ಒಗ್ಗಟ್ಟು ಅನ್ನುವ ಹೇಳಿಕೆ ಮಠಗಳಿಗೆ ಮತ್ತು ಸ್ವಾಮೀಜಿಗಳಿಗೆ ಸೂಕ್ತವಾದ ಹೇಳಿಕೆ ಅಲ್ಲವಾ? ಈ ಎಲ್ಲ ವಿಷಯದ ಬಗ್ಗೆ ಇವತ್ತು ಮಾತನಾಡೋದಕ್ಕಿದೆ. ಸ್ವತಃ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸ್ವಾಮೀಜಿ ತಮಗೆ. ಅವ್ರನ್ನ ಪ್ರಶ್ನೆ ಮಾಡೋದಕ್ಕೆ ವಿವಿಧ ರಾಜಕೀಯ ಪಕ್ಷಗಳು, ಸಂಘಟನೆಗಳಿಂದ ನೀವೆಲ್ಲ ಅನೇಕರು ಬಂದಿದ್ದೀರಿ. ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಕೊಟ್ಟಂಥ ಹೇಳಿಕೆ ಅನೇಕ ವಿಷಯಗಳಲ್ಲಿ ಅನೇಕ ವಿಷಯ ಚರ್ಚೆ ಮಾಡೋದಿತ್ತು ತಮ್ಮ ಜೊತೆಗೆ, ಆದರೆ ಈಗ ಕಾರಣ ಆಗಿರುವಂಥದ್ದು ಇತ್ತೀಚೆಗೆ ತಾವು ಕೊಟ್ಟಂಥ ಹೇಳಿಕೆ. ಮೊಟ್ಟ ಮೊದಲಿಗೆ ಅದು ಸರಿಯಾಗಿ ವರದಿಯಾಗಿದೆಯಾ? ಪತ್ರಿಕೆಗಳಲ್ಲಿ ತುಂಬ ಜನ ಹೇಳ್ತಾರೆ, ಇಲ್ಲ ನಾನು ಹೇಳಿದ್ದೆ ಒಂದು, ಪ್ರಕಟ ಆಗಿದ್ದೆ ಒಂದು, ನನ್ನ ಮಾತನ್ನು ತಿರುಚಲಾಗಿದೆ ಇತ್ಯಾದಿ ಇತ್ಯಾದಿ. ಹಾಗೇನಾದ್ರು ತಾವು ಹೇಳೋದಕ್ಕಿದೆಯಾ ಅಥವಾ ನೀವು ಹೇಳ್ದಂಗೆ ವರದಿ ಆಗಿದೆಯಾ?
ಇಲ್ಲ, ನಾನೇ
ಮತಾಂತರ ತಡೆಯದಿದ್ದರೆ ಮಠಗಳ ಮೇಲೆ ಹಸಿರು ಧ್ವಜ,
ಇಲ್ಲ ನಾನು ಹೇಳಿದ್ದೆ ಸರಿ ಇದೆ, ಆಗಿದೆ, ಏನು ಪ್ರಶ್ನೆ ಇಲ್ಲ ಅದರಲ್ಲಿ,
ನೀವು ಹೇಳ್ದಂಗೆ ಪ್ರಕಟ ಆಗಿದೆ. ಎಸ್, ಎಚ್ ಸಿ ಮಹಾದೇವಪ್ಪನವರು ಸೇರಿದಂತೆ ಅನೇಕರು ಅದನ್ನು ಕಟುವಾಗಿ ವಿರೋಧಿಸ್ತಾ ಇದ್ದಾರೆ.
ಪ್ರಶ್ನೆ ಇಲ್ಲ. ಅವರು ವಿರೋಧ ಮಾಡ್ಬೋದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರಿಗೂ ನನ್ನ ಅಭಿಪ್ರಾಯಕ್ಕೆ ಅವರು ಒಪ್ಪಿಗೆಗೊಳ್ಬೇಕನ್ನೋಂಥದ್ದೇನಿಲ್ಲ.
ಹ್ಞೂ ಓಕೆ
ಅವರ ಅಭಿಪ್ರಾಯನ ಅವ್ರು ಮಂಡಿಸಿದ್ದಾರೆ.
ಹ್ಞೂ
ನನ್ನ ಆಲೋಚನೆ ಪ್ರಕಾರ ನಾನು ಹೇಳಿದ್ದೀನಿ.
ಆ ಮಾತನ್ನು ಹೇಳುವ ಸನ್ನಿವೇಶ ಯಾಕೆ ಸೃಷ್ಟಿಯಾಯಿತು ಸ್ವಾಮೀಜಿ?
ನಾನು ಚಿತ್ರದುರ್ಗದಲ್ಲಿ ಎಲ್ಲ ಧರ್ಮೀಯರ ಜೊತೆ ತುಂಬ ಸಹಜವಾಗಿರುವಂಥ ಒಂದು ಒಳ್ಳೆ ಪ್ರೀತಿಯ ಒಂದು ಬಾಂಧವ್ಯನ ಇಟ್ಕೊಂಡಿದ್ದೆ. ಅದಕ್ಕೆ ಕೆಲವರು ಅದು ಸತ್ಯವಾದರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಪ್ರವೋಕ್ ಅಂತ ಬರುತ್ತಲ್ಲ, ಅದನ್ನು ಕೆಲವರು ಮಾಡಿದ್ರು.
ಓಕೆ,
ಅದು ಇಂಥ ದೊಡ್ಡ ವೇದಿಕೆನಲ್ಲಿ ಅದನ್ನು ಅವ್ರು ಹೆಂಗೆ ಹೇಳ್ಬೇಕನ್ನೋದು ನನಗೂ ಗೊತ್ತಾಗ್ತಿಲ್ಲ.
ಅಲ್ಲ ಏನಾಯ್ತು ಅಂದರೆ ಒಂದೊಂದು ಸಂದರ್ಭ ಅಂತ ಸೃಷ್ಟಿಯಾಗಿರುತ್ತೆ, ಸುಮ್ಮ ಸುಮ್ಮನೆ ಬಂದಿರೋದಿಲ್ಲ ಮಾತುಗಳು.
ಈಗ ನನಗೆ ಗೊತ್ತಿಲ್ಲದಿರುವಂಥ ಸಂಘಟನೆಗಳು ಭಾಳ ಇದ್ದಾವೆ, ಗೊತ್ತಿರುವಂಥ ಸಂಘಟನೆಗಳು ಭಾಳ ಇದ್ದಾವೆ.
ಓಕೆ, ಇದ್ದಾವೆ. ಹ್ಞೂ
ನಾನು ಎಡಪಂಥೀಯ ಧೋರಣೆಯನ್ನು ನೋಡ್ಕೊಂಡು ಬಂದಿದ್ದೀನಿ, ಬಲಪಂಥೀಯ ಧೋರಣೆಗಳನ್ನು ಅವ್ರ ಜೊತೆಗೂ ಇದ್ದೀನಿ.
ಎಸ್
ಈ ಎರಡರ ಮಧ್ಯೆ ಸಮನ್ವಯನ ಮಾಡಿಕೊಂಡು ನಾನು ಮುನ್ನಡೀತಾ ಇದ್ದೀನಿ.
ಹ್ಞೂ
ಸೊ ನಾನು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಬೇಕಾದ್ರೆ ಆ ಕಾರ್ಯಕ್ರಮಕ್ಕೆ ನೀವು ಇಂಥದ್ದು Madara Chennaiah Swamiji ಇಂಥ ಕಾರ್ಯಕ್ರಮಕ್ಕೆ ಹೋಗಬೇಕು ಹೋಗಬಾರ್ದು ಅನ್ನೋಂಥ ನಿರ್ಧಾರ ಮಾಡೋದು ನನಗೆ ಸಂಬಂಧಪಟ್ಟಿದ್ದು, ಅದು ಇನ್ನೊಬ್ಬರದಲ್ಲ.
ಹ್ಞೂ ಎಸ್, ಹೌದು, ಹ್ಞೂ
ಹಾಗೆ ನಿರ್ಧಾರ ಮಾಡಬೇಕನ್ನುವಂಥ ತೀರ್ಮಾನವನ್ನು ಯಾವುದೋ ಸಂಘಟನೆ ಎಲ್ಲೋ ಕುತ್ಕೊಂಡು ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದರೆ ನನ್ನ ಸಮುದಾಯಕ್ಕೆ ನಾನು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡಿದ್ದೇನೆ.
ಹ್ಞೂ ಹೌದು ಹೌದು
ಇದರ ಒಂದು ಪರಿಸ್ಥಿತಿ ಮಿತಿ ಮೀರಿದಾಗ ಒಂದು ಮುಂದಿನ ಸತ್ಯವನ್ನು ನಾನು ಹೇಳಬೇಕಾಯ್ತು.
ಹ್ಞೂ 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 ಹ್ಞೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.